ಸಂಘದ ಇಲ್ಲಿನ ಒಕ್ಕೂಟದ ಪದಾಧಿಕಾರಿಗಳು ಭಾಗವಹಿಸಿದ್ದಾರೆ, ಮತ್ತೆ ಸೇವಾ ಪ್ರತಿನಿಧಿದ್ದಾರೆ, ಮತ್ತೆ ನಮ್ಮ ಜಿಲ್ಲಾ ಜನಜಾಗೃತಿ ವೇದಿಕೆ ಉಪಾಧ್ಯಕ್ಷರು ಮಮತಾ ಅವರು ಸಹ ಇದ್ದಾರೆ. ಅವರಿಗೂ ಸಹ ನಮ್ಮೆಲ್ಲರಿಗೂ ಪರವಾಗಿ ವಂದನೆ ಕೇಳ್ಕೊಳ್ತಾ, ಇವತ್ತು ಜನಜಾಗೃತಿ ವೇದಿಕೆ ಮಮತಾ ಒಂದೆರಡು ಶುಭ ಹಾರೈಕೆ ನುಡಿಗಳನ್ನು ಹೇಳ್ಬೇಕಂತ ಕೇಳ್ಕೊಳ್ತಿದ್ದೇನೆ.
ಅಲ್ಲೇ ಇಡು, ಅಲ್ಲೇ ಇಡು. ಬರಲ್ಲ.
ಓಂ ಶ್ರೀ ಮಂಜುನಾಥಾಯ ನಮಃ. ಈ ದಿನ ಒಂದು ಸುದಿನ ಅಂತಾನೆ ಹೇಳ್ಬೋದು. ಭೂಮಿಯ ಮೇಲೆ ಕೋಟ್ಯಾಂತರ ಜೀವಿಗಳು ಹುಟ್ಟುತ್ತವೆ, ಕೋಟ್ಯಾಂತರ ಜೀವಿಗಳು ಸಾಯ್ತವೆ. ಆದ್ರೆ ಕೆಲವೊಂದು ಜೀವಿಗಳನ್ನ ಭಗವಂತ ತನ್ನ ಅಣುವಾಗಿ ಈ ಭೂಮಿಗೆ ಕೊಡ್ತಾನಂತೆ. ಆ ಅಣುಗಳಲ್ಲಿ ಭಗವಂತನ ಆತ್ಮಲಿಂಗದ ಅಣುವೇ ನಮ್ಮ ಕಾವಂದರು ಅಂತ ಹೇಳಲಿಕ್ಕೆ ಇಷ್ಟಪಡ್ತೇನೆ. ಯಾಕೆಂದ್ರೆ ಅವರು ಒಬ್ಬ ಮನುಷ್ಯನ ಹುಟ್ಟಿನಿಂದ ಸಾವಿನವರೆಗೆ ಏನೇನ್ ಅವಶ್ಯಕತೆ ಇರತ್ತೆ, ಏನೇನ್ ಅವರಿಗೆ ಧೈರ್ಯ ಬೇಕು, ಪ್ರತಿಯೊಂದರ ಬಗ್ಗೆ ಚಿಂತನೆ ಮಾಡ್ತಾರೆ. ಆಧ್ಯಾತ್ಮಿಕವಾಗಿ ಮತ್ತೆ ಮಾನಸಿಕವಾಗಿ ಪ್ರತಿಯೊಬ್ಬರನ್ನು ಗಟ್ಟಿ ಮಾಡುವಂತಹ ಕೆಲಸಗಳನ್ನ ನಮ್ಮ ಕಾವಂದರ ಕಡೆಯಿಂದ ಆಗ್ತದೆ. ನಿಜವಾಗಿ ಹೇಳ್ಬೇಕಂದ್ರೆ ಒಂದು ಸರ್ಕಾರ ಆಗ್ಲಿ, ಯಾವುದೇ ಮಠ ಮಾನ್ಯಗಳು ಸಹ ಮಾಡಕ್ ಆಗದೆ ಇರುವಂತಹ ಕೆಲಸಗಳನ್ನ ಆ ಒಬ್ಬ ವ್ಯಕ್ತಿ ಇವತ್ತು ತಮ್ಮ ಕಲ್ಪನೆಯ ಮುಖಾಂತರ ಅದನ್ನ ಕಾರ್ಯರೂಪಕ್ಕೆ ತರ್ತಾ ಇದ್ದಾರೆ. ಅದರಲ್ಲಿ ಬಹಳಷ್ಟು ಕಾರ್ಯಕ್ರಮಗಳು ಅವರಿಂದ ಯಾವ ಒಂದು ಅಂಶ ಅಥವಾ ಯಾವುದೇ ಒಂದು ಇದಕ್ಕೆ ಬಿಟ್ಟಿಲ್ಲ ಅವರು. ಮಗುವಿನ ಜನನದಿಂದ ಹಿಡಿದು ಆ ಸಂಸಾರವನ್ನ ಗಟ್ಟಿಗೊಳಿಸೋದಿರ್ಬೋದು, ಕುಟುಂಬದ ಆಧಾರ ಸ್ತಂಭವಾದಂತಹ ಗಂಡ ಮಕ್ಕಳ ದಾರಿ ತಪ್ಪದ ಹಾಗೆ ಅವ್ರುಗಳನ್ನ ಒಂದು ಒಳ್ಳೆಯ ದಾರಿಯಲ್ಲಿ ನಡೆಸೋ ಕೆಲಸಗಳಿರ್ಬೋದು, ಮಕ್ಕಳಿಗೆ ವಿದ್ಯಾಭ್ಯಾಸ ಕೊಡೋದಿರ್ಬೋದು, ಆರೋಗ್ಯದ ಚಿಂತನೆ ಇರ್ಬೋದು, ಪ್ರತಿಯೊಂದು ಸಾಂಸ್ಕೃತಿಕವಾಗಿಯೂ ಸಹ ಪ್ರತಿಯೊಂದು ಕ್ಷೇತ್ರದಲ್ಲಿಯೂ ಅವರು ಅದನ್ನ ಕೊಡುಗೆಯಾಗಿ ಕೊಡ್ತಾ ಇದ್ದಾರೆ. ಅವರಿಗೆ ಪ್ರತಿಯೊಬ್ಬ ಜೀವಿಯು ದೇವರ ಮುಂದೆ ಕೇಳೋದು ನನ್ನನ್ನ ಕಾಪಾಡು, ನನ್ನ ಕುಟುಂಬವನ್ನ ಕಾಪಾಡು ಅಂತ ಕೇಳ್ತಾರೆ. ಆದ್ರೆ ಇವತ್ತಿಗೂ ಆ ಕಾವಂದ್ರಿಂದ ನಡೀತಾ ಇರೋದು ಸಮಾಜದ ಕಲ್ಯಾಣ, ಸಮಾಜದ ಒಳಿತು. ಹಾಗಾಗಿ ಈ ದಿನ ಅವರ ಹುಟ್ಟಿದ ಹಬ್ಬ ಇದೆ. ಈ ಒಂದು ದಿನದಲ್ಲಿ ನಾವೆಲ್ಲ ಸೇರಿ ಆ ಮನುಷ್ಯನಿಗೆ ದೇವಿ ಒಂದು ಶಕ್ತಿಯನ್ನ ಕೊಟ್ಟು, ಆರೋಗ್ಯನ ಕೊಟ್ಟು, ಆಯುಸ್ಸನ್ನ ಕೊಡ್ಲಿ. ಯಾಕೆಂದ್ರೆ ಅವರಿಂದ ಇನ್ನು ಕೋಟ್ಯಾಂತರ ಜನ ಬದುಕಬೇಕಾಗಿದೆ, ಕೋಟ್ಯಾಂತರ ಕುಟುಂಬಗಳು ಉದ್ಧಾರ ಆಗ್ಬೇಕಾಗಿದೆ. ಆ ಕೆಲಸವನ್ನ ಮಾಡ್ಲಿಕ್ಕೆ ಆ ದೇವಿ ಅವರಿಗೆ ಹಾರೈಸ್ಲಿ, ಆ ಶಕ್ತಿಯನ್ನ ಕೊಡ್ಲಿ ಅಂತ ಕೇಳ್ಕೊಳ್ತಾ ಈ ಒಂದು ಪುಣ್ಯದ ಸಮಯದಲ್ಲಿ ನಮ್ ಜೊತೆಗೆ ನೀವೆಲ್ಲ ಇರೋದು ತುಂಬಾ ಖುಷಿ ಆಗ್ತಾ ಇದೆ. ಯಾಕೆಂದ್ರೆ ಪ್ರತಿಯೊಬ್ಬ ಮನುಷ್ಯನ ಒಂದೊಂದು ಬೇಡಿಕೆಗಳು ಸೇರಿದಾಗ, ಒಂದೊಂದು ಸಣ್ಣ ಸಣ್ಣ ಕಣಗಳು ಸೇರಿದ್ರೆ ಒಂದು ದೊಡ್ಡ ಬೆಟ್ಟನೇ ಆಗತ್ತಂತೆ. ಎಲ್ಲರ ಹಾರೈಕೆಯಿಂದ ಆ ಪುಣ್ಯಾತ್ಮನ ಆಯುಸ್ಸು ಆರೋಗ್ಯ ಹೆಚ್ಚಾಗ್ಲಿ ಅಂತ ಕೇಳ್ಕೊಳ್ತಾ, ಅವರಿಂದ ಇನ್ನೂ ಸಕಲಷ್ಟು ಕುಟುಂಬಗಳು ಉದ್ಧಾರ ಆಗ್ಲಿ ಅಂತ ಕೇಳ್ಕೊಳ್ತಾ ಎಲ್ಲರಿಗೂ ನಮಸ್ಕಾರ.